ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Girish Ganganahalli. ಸ್ನೇಹಿತರೆ, ನಾನಿವತ್ತು ತುಮಕೂರಿನ ಒಂದು ವಿಶೇಷವಾದಂತಹ ಪ್ಲೇಸ್ನಲ್ಲಿದ್ದೀನಿ. ಆ ಪ್ಲೇಸ್ ಯಾವುದು ಅಂತ ಅಂದರೆ 99 dosa ಅಂತ. ಹಾಗಾದರೆ ಬನ್ನಿ, ಆ ಒಂದು ಹೋಟೆಲ್ ಹೇಗಿದೆ, ಅಲ್ಲಿ ಯಾವ್ಯಾವ ರೀತಿ ದೋಸೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ. ಬನ್ನಿ ನೋಡೋಣ. ಹಿಂಗೆ ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಹೇಳಿ. ಹಾಂ, ಪ್ರಸನ್ನ ಅಂತ.
ಸರ್, ತಮ್ಮ ಹೆಸರು? ಪ್ರಸನ್ನ ಅಂತ.
ಹೌದು
ಸರ್, ಎಷ್ಟು ವರ್ಷದಿಂದ ಈ 99 ದೋಸೆ ಅನ್ನೋದು ಮಾಡ್ತಾ ಇದ್ದೀರಾ ನೀವಿಲ್ಲಿ?
ಸರ್, ಒಂದು ಇಲ್ಲಿ 3 ವರ್ಷದಿಂದ ಮಾಡ್ತಾಯಿದ್ದೀನಿ. ಹೊರಗಡೆ ಮುಂಬೈ, ಬೆಂಗಳೂರಲ್ಲಿದ್ದೆ.
ಹಾಂ ಹಾಂ ಹಾಂ
ಈಗ ಬಂದಿಲ್ಲಿ 3 ವರ್ಷದಿಂದ ದೋಸೆ ಮಾಡ್ತಾಯಿದ್ದೀನಿ ಇಲ್ಲಿ ತುಮಕೂರಲ್ಲಿ. ಹಾಂ,
ತುಮಕೂರಲ್ಲಿ ನಿಮ್ದು ಬ್ರಾಂಚಸ್ ಏನಾದರೂ ಬೇರೆ ಬೇರೆ ಕಡೆ ಇದೆಯಾ?
ಇಲ್ಲ, ಇದೊಂದೇ ಬ್ರಾಂಚ್ ದಾಸರಹಳ್ಳಿ.
ಹೌದಾ, ಓಕೆ. ಏನು ಸರ್ ನಿಮ್ಮ ಒಂದು ಹೋಟೆಲ್ನ ಸ್ಪೆಷಾಲಿಟಿ ಏನು ಸರ್ ಇಲ್ಲಿ?
ಸ್ಪೆಷಲ್ ಅಂದರೆ ಎಲ್ಲ ದೋಸೆ ವೆರೈಟಿನೇ. ಏನು 99 ವೆರೈಟಿ ದೋಸೆ ಇದೆ.
ಎಷ್ಟು ಥರ ದೋಸೆ ಮಾಡ್ತೀರಾ? ಓಕೆ.
ಅದೆಲ್ಲ ವೆರೈಟಿ ಸ್ಪೆಷಲ್ಲು, ಮಶ್ರೂಮು, ಈ ಥರ ವೆರೈಟಿ ದೋಸೆ ಎಲ್ಲ.
ನಿಮ್ಮಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಹೋಟೆಲಲ್ಲಿ ಸ್ಪೆಷಾಲಿಟಿ ಯಾವುದು?
ಸ್ಪೆಷಾಲಿಟಿ ಅಂದರೆ ಮಲೆನಾಡು ಸ್ಪೆಷಲ್ಲು ದೋಸೆ.
ಮಲ್ನಾಡ್ ಸ್ಪೆಷಲ್.
ಹಾಂ
ಓಕೆ, ಹಾಗಾದರೆ ಈ ಒಂದು ತುಮಕೂರಿನಲ್ಲಿರ್ತಕ್ಕಂಥ 99 dosa ಒಂದು ಹೋಟೆಲಲ್ಲಿ ಮಲ್ನಾಡ್ ಸ್ಪೆಷಲ್ dosa ತುಂಬ ಇಲ್ಲಿ ಫೇವ್ರೇಟ್ ಅಂತಂತೆ. ಇಲ್ಲಿನ ಜನಗಳಿಗೆ, ಇಲ್ಲಿಗೆ ಬರ್ತಕ್ಕಂಥ ಜನರಿಗೆ ತುಂಬ ಇಷ್ಟ ಅಂತೆ. ಹಾಗಾದರೆ ನಾನು ಕೂಡ ಇವತ್ತು ಏನು 99 dosa ಹೋಟೆಲಲ್ಲಿ ಮಲ್ನಾಡ್ ಸ್ಪೆಷಲನ್ನು ಆರ್ಡರ್ ಮಾಡ್ತಾ ಇದ್ದೀನಿ. ಸರ್, ನಮಗೊಂದು ಮಲ್ನಾಡ್ ಸ್ಪೆಷಲ್ ದೋಸೆನೇ ಕೊಟ್ಬಿಡ್ಬೇಕು, ಎರಡು ಕೊಡಿ.
ಹಾಂ ಆಯ್ತು. ಹಾಂ ಆಯ್ತು, ಸರಿ, ಹಾಕ್ತೀನಿ ನೋಡಿ. ಎರಡಾ?
ಹಾಂ, ಮಲ್ನಾಡ್ ಸ್ಪೆಷಲ್ ಬಿಟ್ಟು ಮತ್ತೆ ಇನ್ಯಾವುದು?
ಹಾಂ. Pizza dosa, paneer chilli dosa, paneer chilli dosa, pizza dosa, paneer tikka dosa,
ಯಾವುದು? ಹಾಂ,
mix veg cheese dosa ಎಲ್ಲ ಸ್ಪೆಷಲ್ ಆಗಿದೆ.
ಹ್ಞೂ
ಪಾಸ್ತಾ ಸ್ಪೆಷಲ್ ಬೇರೆ ಇದೆ, ಚಾಕ್ಲೇಟ್ ದೋಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಮಶ್ರೂಮು, ಗೋಬಿ, ಆಲೂ ಡ್ರೈ, ಬೇಬಿ ಕಾರ್ನು, ಈ ಥರ ವೆರೈಟಿ ದೋಸೆ ಇದೆ.
ಹೌದಾ, ಓಕೆ, ನಮಗೊಂದು ಮಲ್ನಾಡ್ ಸ್ಪೆಷಲ್ ಕೊಡಿ.
ಹಾಂ
ಹಿಂಗೆ ಸರ್, ಎಷ್ಟು ಜನ ಕೆಲಸ ಮಾಡ್ತೀರಿ ಸರ್ ನೀವಿಲ್ಲಿ?
ಸರ್, ಇಲ್ಲಿ ಒಂದು 3 ಜನ ಅಷ್ಟೆ
3 ಜನ. ಎಲ್ಲ ನಿಮ್ಮ ಫ್ಯಾಮಿಲಿಯವರ?
ಫ್ಯಾಮಿಲಿಯವರೇ.
ಹಾಂ, ಯಾವ ನಿಮ್ಮ ಸ್ವಂತ ಊರು?
ಶ್ರವಣಬೆಳಗೊಳ
ಅಲ್ಲ ಸರ್, ನಿಮ್ಮ
ಹಳ್ಳಿ, ಶ್ರವಣಬೆಳಗೊಳ.
ಹಾಂ ನಿಮ್ಮ ಸ್ವಂತ ಊರು?
ಅದೇ ಶ್ರವಣಬೆಳಗೊಳ ಹತ್ರ ಹಳ್ಳಿ ಪರ್ಮ ಅಂತ.
ಓಕೆ ಓಕೆ. ಏನು ಮಲ್ನಾಡ್ ಅಂತ ಇಟ್ಟಿದ್ದೀರಲ್ಲ?
ಅದು ನಮ್ಮ ಓನರ್ ಬೇರೆ ಹತ್ರ ಮಾಡುವಾಗ ನಮ್ಮ ಓನರ್ ಇಟ್ಟಿದ್ದು, ಮಲೆನಾಡವ್ರವರು ಅವ್ರು ಇಟ್ಟಿದ್ದು ಆ ಥರ.
ಹಾಂ ಹಾಂ
ಅದಕ್ಕೆ ಅದು ಅವರು ಮಲೆನಾಡು ತುಮಕೂರವರು, ಭದ್ರಾವತಿಯವರು.
ಹಾಂ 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 ಹಾಂ
ಅದಕ್ಕೆ ಅವರು ಮಲೆನಾಡು ಅಂತ ಇಟ್ಟರು.
ಹಾಂ ಹಾಂ ಅಲ್ಲ, ಇಲ್ಲಿ ತುಮಕೂರಲ್ಲಿ 99 dosa ಹೋಟೆಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು ಅಂತ?
ನಾವು ಅದನ್ನೇ ಕಂಟಿನ್ಯೂ ಮಾಡಿದ್ದೀವಿ. ಇಲ್ಲಿ ತುಮಕೂರಲ್ಲಿ 3 ವರ್ಷ ಆಯಿತು.
ಹಾಂ
ಜಾಗ ಚೇಂಜ್ ಮಾಡಿ ಒಂದು 7 ತಿಂಗಳಾಯ್ತು ಇಲ್ಲಿ.
ಹಾಂ ಹಾಂ ಮೊದಲೆಲ್ಲಿತ್ತು?
ಸಪ್ತಗಿರಿ 60 ಫೀಟ್ ರೋಡು, ಉಪ್ಪರಳ್ಳಿ ಇದೆಯಲ್ಲ, 60 ಫೀಟ್.
ಹಾಂ, ಈ ಜಾಗದ ಅಡ್ರೆಸ್ ಹೇಳ್ಬಿಡಿ ಸರ್, ಯಾರಾದರೂ ಹೊಸ್ದಾಗಿ ಬರೋರಾದರೆ ಈ ವಿಡಿಯೋ ನೋಡಿ.
ಇದು ನೂತನ್ ಮಾರ್ಟ್ ಎದುರುಗಡೆ, Barlane road, Nutan mart opposite, top 10 mart.
ಹಾಂ, ಹ್ಞೂ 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 ಹ್ಞೂ
ಇದು ಪನ್ನೀರ್ ಟಿಕ್ಕಾ ಮಾಡ್ತೀವಲ್ಲ, ಇದು ಬಾಜಿ ಬೇರೆ ಮಾಡಿ ರೋಸ್ಟ್ ಮಾಡಿ ಪನ್ನೀರ್ ಟಿಕ್ಕಾ ಮಾಡಿಕೊಡೋದು.
ಓಕೆ ಓಕೆ. ಇದನ್ನು ಸಪ್ರೇಟ್ ಇಟ್ಕೋತೀರಾ?
ಹಾಂ ಹೌದು, ಇದು ಹೌದು ಲಾಸ್ಟ್.
ಹ್ಞೂ, ಕೊಡು ಹಂಗೆ.
ಈಗ ನಮಗೆ ನಾವು ಆರ್ಡ್ರ್ ಮಾಡಿರ್ತಕ್ಕಂಥದ್ದು
ನಮ್ಮದು ಪನ್ನೀರ್ ಟಿಕ್ಕಾ ಒಂದು.
ಮಲ್ನಾಡು ಸ್ಪೆಷಲ್ ಒಂದು ಮತ್ತು ಪನ್ನೀರ್ ಟಿಕ್ಕಾ ಒಂದು ರೆಡಿ ಮಾಡ್ತಿದ್ದಾರೆ. ಸರ್, ಏನೇನು ಹಾಕ್ತೀರಾ ಸರ್?
ಇದು ಮಲ್ನಾಡು ಸ್ಪೆಷಲ್ ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಟಮಟೆ ಹಣ್ಣು, sweet corn, green peas, paneer, cheese, mayonnaise open ಆಗಿ ಬರುತ್ತೆ.
ಹ್ಞೂ, ನನ್ನೇನು ತೋರಿಸ್ಬೇಡ ಅಲ್ಲಿ. ಹಾಂ, ಹ್ಞೂ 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 ಹ್ಞೂ. ಅಲ್ಲ, ಇದೊಂದು ಕಾನ್ಸೆಪ್ಟ್ ಹೆಂಗೆ ಬಂತು? 99 ವಿಧದ ದೋಸೆಗಳು.
ಇದು ಹಳೆ ಅಪ್ಪರ ದಿನ ಹಿಂದೆ ಇದೆ. ಮುಂಬೈಲಿತ್ತು ಜಾಸ್ತಿ, ಈ ಬೆಂಗಳೂರಲ್ಲಿ ಜಾಸ್ತಿ.
ಹಾಂ ಹಾಂ ಹಾಂ.
ಅದು ಬಿಟ್ಟರೆ ತುಮಕೂರಲ್ಲಿ ಈಗ 3 ವರ್ಷ ಆಯಿತು ಮಾಡಿ.
ಹ್ಞೂ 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 ಹ್ಞೂ.
ಇದು ಪನ್ನೀರ್ ಟಿಕ್ಕಾ.
ತುಮಕೂರಲ್ಲಿ ಹೆಂಗೆ ಸರ್ ರೆಸ್ಪಾನ್ಸ್ ಹೆಂಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ
ಬರ್ತೇವೆ, 3 ವರ್ಷದಿಂದ ಇದ್ದೀವಿ, ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮಗೆ ಅಂದರೆ 7 ದಿನನೂ ಓಪನ್ ಇರುತ್ತಾ?
ಹಾಂ, ಎವ್ರಿ ಡೇ ಇರುತ್ತೆ, ರಜೆ ಏನಿಲ್ಲ.
ಹಾಂ, ರಜೆ ಏನಿಲ್ಲ ನಿಮ್ಮಲ್ಲಿ? ಹ್ಞೂ
ನಾವೇನು ಇಲ್ಲ ಅಂದರೆ ಅಷ್ಟೇ ರಜೆ, ಇಲ್ಲ ಅಂದರೆ ನಾವಿಲ್ಲ ಅಂದರೆ ಯಾರೂ ಮಾಡಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ನಾವಿರೋ ದಿನ ಎಲ್ಲ ಇದಿರುತ್ತೆ.
ಹ್ಞೂ ಹ್ಞೂ. ನೋಡೋದು ಸ್ನೇಹಿತರೆ, ಈಗ ನಾವು ಒಂದು ಆರ್ಡ್ರ್ ಮಾಡಿರ್ತಕ್ಕಂಥ ಮಲ್ನಾಡು ಸ್ಪೆಷಲ್ dosa ರೆಡಿ ಆಗ್ತಾ ಇದೆ. ಇನ್ನೊಂದು ಕಡೆ ಪನ್ನೀರ್ ಸ್ಪೆಷಲ್ ಅದು ರೆಡಿ ಆಗ್ತಾ ಇದೆ. ನೋಡಬೇಕು, ನಾನು ಕ್ಯೂರಿಯಸ್ ಆಗಿದ್ದೀನಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಯಾರು ನಮ್ಮ ಫ್ರೆಂಡ್ಸ್ ಹೇಳಿದ್ರು ಅಲ್ಲಿ, ಮಗ 99 dosa ಅಂತ ಒಂದು ಮಾಡ್ತಾರೆ ಅಲ್ಲಿ ಬಾರ್ಲೈನ್ ರೋಡಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾನು ಇಷ್ಟು ದಿನ ಬರೋಕ್ಕಾಗಿರಲಿಲ್ಲ, ಇವತ್ತು ಬಂದಿದ್ದೀನಿ. ಸಂಡೇ ಇರೋದ್ರಿಂದ ಇವತ್ತು ಬಂದಿದ್ದೀನಿ. ನೋಡೋಕ್ಕಂತೂ ತುಂಬ ಕಲರ್ಫುಲ್ಲಾಗಿದೆ. ದೊಡ್ಡ ಹೋಟೆಲ್ ಏನಲ್ಲ ಇದು, ಒಂದು ಚಿಕ್ಕ ಅಂಗಡಿ ಥರ ಇದೆ. ಬಟ್ ರೆಸ್ಪಾನ್ಸು ಚೆನ್ನಾಗಿದೆ. ನಾನು ಒಂದು ಮೂರ್ನಾಲ್ಕು ಜನ ಹತ್ರ ಕೇಳಿದ್ದೀನಿ, 99 dosa ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಅದಕ್ಕೆ ಅಂತಲೇ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ಬೇಕು ಹೇಗಿದೆ ಅಂತೂ. ಕಲರ್ಫುಲ್ಲಾಗಿ ನಮ್ಮ ಫ್ರೆಂಡೆಲ್ಲ ರೆಡಿ ಮಾಡ್ತಿದ್ದಾರೆ. ಹೇಗಿರುತ್ತೆ ಅನ್ನೋದನ್ನ ಸ್ವಲ್ಪ ತಿಂದೇ ಹೇಳ್ಬೇಕಾಗುತ್ತೆ, ಯಾಕೆಂದರೆ ನೋಡಿದ್ರೆ ಗೊತ್ತಾಗಲ್ಲ, ತಿಂದು ಹೇಳ್ಬೇಕಾಗತ್ತೆ.
ಆ್ಯಕ್ಚುಲಿ ಇದು ಮಲ್ನಾಡ್ ಸ್ಪೆಷಲ್ ದೋಸೆ, ಅದು ಪನ್ನೀರ್ ದೋಸೆ, ಇದು ಮಲ್ನಾಡ್ ಸ್ಪೆಷಲ್ ದೋಸೆ. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ. ಬಟ್ ಟೇಸ್ಟ್ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ, ನಾನು ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ಟ್ರೈ ಮಾಡ್ತಾ ಇದ್ದೀನಿ 99 ದೋಸೆದಲ್ಲಿ ಮಲ್ನಾಡ್ ಸ್ಪೆಷಲ್ ದೋಸೆನ. ಬಾಯಲ್ಲಿ ನೀರು ಬರ್ತಾ ಇದೆ, ನೋಡ್ಬೇಕು ಹೇಗಿರುತ್ತೆ ಅಂತ. ಚಟ್ನಿ ಕೊಟ್ಟಿದ್ದಾರೆ, ಮತ್ತು ಈ ಕಡೆ ಗ್ರೀನ್ ಚಿಲ್ಲಿದು ಪೇಸ್ಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದರಲ್ಲಿ ಇದನ್ನು ಮುಸ್ಕಿನ ಜೋಳ ಕಾರ್ನ್ ಹಾಕಿದ್ದಾರೆ, ಮತ್ತು ಬಟಾಣಿ ಕಾಳು ಹಾಕಿದ್ದಾರೆ, ಚೀಸ್ ಹಾಕಿದ್ದಾರೆ. ಇದನ್ನೆಲ್ಲ ತಿಂತಾಯಿದ್ರೆ ಸಖತ್ತಾಗಿದೆ. ಆ್ಯಕ್ಚುಲಿ ವರ್ತಿ ಐತೆ, ಬಂದು ತಿನ್ಬೋದು, ತುಂಬ ಚೆನ್ನಾಗಿದೆ. ಇದು ಚಟ್ನಿ, ಮತ್ತು ಇದು ಇದಕ್ಕೆ ಇದನ್ನು ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಮತ್ತು ಇದು ಪುದೀನ ಎಲ್ಲ ಹಾಕಿರ್ತಾರೆ ಇದಕ್ಕೆ. ಇದು ತುಂಬ ಚೆನ್ನಾಗಿದೆ, ಎರಡು ಕಾಂಬಿನೇಷನ್ ಮಾತ್ರ ಸಖತ್ತಾಗಿದೆ. ತುಮಕೂರು ಲೋಕಲ್ ಆದರೆ ಯಾವಾಗಿದ್ರೂ ಫ್ರೀ ಇದ್ದಾಗ ಅಥವಾ ಸಂಜೆ ಟೈಮು ಸ್ನ್ಯಾಕ್ಸ್ಗೋಸ್ಕರ ನೀವು ಇಲ್ಲಿ ಬಂದು ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಈಗ ಪನ್ನೀರ್ ದೋಸೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ. ಮಲ್ನಾಡು ದೋಸೆ ಕಂಪೇರ್ ಮಾಡ್ಕೊಂಡ್ರೆ, ಮಲ್ನಾಡು ಸ್ಪೆಷಲಿ ಕಂಪೇರ್ ಮಾಡಿಕೊಂಡ್ರೆ ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಸಿಗ್ತಾ ಇದೆ ನಾಲ್ಗೆಗೆ. ಅದ್ರ ಜೊತೆಗೆ ಈ ಪನ್ನೀರ್ ಪೀಸು ಕೂಡ ತುಂಬ ತುಂಬ ಚೆನ್ನಾಗಿ ಒಂದು ಕಾಂಬಿನೇಷನ್ ಇದೆ ಇದಕ್ಕೆ. ಇದರಲ್ಲಿ ಇದು ಪನ್ನೀರು ಸಿಗ್ತಿರೋದ್ರಿಂದ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ತಿನ್ನೋಕ್ಕೆ, ಮತ್ತು ಸಖತ್ ಟೇಸ್ಟ್ ಇದೆ. ಸ್ಪೈಸಿ ಸ್ಪೈಸಿ ಆಗಿರೋದ್ರಿಂದ ಇಷ್ಟ ಆಗುತ್ತೆ ಎಲ್ರಿಗೂ ಅಂತ ನಾನು ಭಾವಿಸ್ತೀನಿ.
ನಮಸ್ಕಾರ ಸರ್.
ಯಾವಾಗಿಂದ ಬರ್ತಾ ಇದ್ದೀರಾ ಈ 99 ದೋಸೆಗೆ?
ಸರ್, ನಾವು ಜನ್ವರಿಯಿಂದ ಬರ್ತಾ ಇದ್ದೀವಿ.
ಹೆಂಗಿದೆ ಇಲ್ಲಿ ಎಕ್ಸ್ಪೀರಿಯನ್ಸ್ ನಿಮಗೆ?
ತುಂಬ ಚೆನ್ನಾಗಿರುತ್ತೆ ಸರ್ ಟೇಸ್ಟ್ ಎಲ್ಲನೂ, ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಪರ್ಫೆಕ್ಟಾಗಿ ಹಾಕಿ ಕೊಡ್ತಾರೆ, ಚೆನ್ನಾಗಿರುತ್ತೆ.
ನಿಮ್ಗೆ ಯಾವ ದೋಸೆ ಇಷ್ಟ ಇಲ್ಲಿ?
ನನಗೆ ಸ್ವೀಟ್ ಕಾರ್ನ್ ಇಷ್ಟ, ಶೇಜ್ವಾನ್ ಸ್ವೀಟ್ ಕಾರ್ನ್ ದೋಸೆ.
ನಿಮ್ಗೆ ಯಾರು ಸಜೆಸ್ಟ್ ಮಾಡಿದ್ದ ಅಥವಾ ಹಿಂಗೆ ನೀವು ಹುಡ್ಕೊಂಡೇ ಬಂದಿದ್ದ ಇಲ್ಲಿಗೆ?
ನಮ್ಮ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ, ಸೊ ನಾವು ಈ ಕಡೆ ಬಂದ್ವಿ.
ಮತ್ತೆ ಈ ಹೋಟೆಲ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಹಾಕ್ಕೊಡ್ತಾರೆ, ವರ್ದಿ, ರೀಸನಬಲ್ ಪ್ರೈಸಲ್ಲಿ ಕೊಡ್ತಾರೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ.
ಯಾವ್ಯಾವ ದೋಸೆ ತಿಂತಿದ್ದೀರಾ ಇಲ್ಲಿ ನೀವು?
ಬೇಬಿ ಕಾರ್ನ್ ದೋಸೆ ತಿಂದಿದ್ದೀವಿ, ನೂಡಲ್ಸ್ ದೋಸೆ, ಮಸಾಲೆ ದೋಸೆ, ಆಲ್ಮೋಸ್ಟ್ ಎಲ್ಲ ಥರದ ದೋಸೆನೂ ತಿಂದಿದ್ದೀವಿ.
ಸರ್, ನಾನು ಬೇಬಿಕಾರ್ನ್ ದೋಸೆ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ. ನಾನು ಇಲ್ಲಿಗೆ 3-4 ಮಂತ್ಸಿಂದ ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ವೆರೈಟೀಸ್ ಆಫ್ ದೋಸೆನೂ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿರುತ್ತೆ, ಬೆಸ್ಟ್ ರೀಸನಬಲ್ ಪ್ರೈಸ್ ಇದೆ. ತುಮಕೂರಲ್ಲಿರೋರು ಯಾವಾಗಾದರೂ ಒನ್ ಟೈಮ್ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಟೇಸ್ಟು. ಅಂದರೆ ಇದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಫ್ರೆಂಡ್ಸು ಕೊಲೀಗ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರು ಚೆನ್ನಾಗಿದೆ ಇಲ್ಲಿ ವೆರೈಟಿ ವೆರೈಟಿ ದೋಸೆ ಸಿಗುತ್ತೆ ಅಂತ ಹೇಳಿದರು.
ಜಸ್ಟ್ ಫಸ್ಟ್ ಟೈಮ್ ಬಂದು ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದಿದ್ದೀವಿ. ಮಕ್ಕಳು ಚಾಕ್ಲೇಟು
ಚಾಕ್ಲೇಟ್ ದೋಸೆ ಇದೆ.
ಮಕ್ಳಿಗೋಸ್ಕರನೇ ಚಾಕ್ಲೇಟ್ ದೋಸೆ ಇದೆ. ಮಶ್ರೂಮು ಅಂದರೆ ಮಕ್ಳು ಇಷ್ಟಪಡೋದೇ ಮಶ್ರೂಮ್ ಪನ್ನೀರಲ್ಲ, ಸೊ ಆ ಫ್ಲೇವರ್ ಎಲ್ಲ ಇದೆ, ಚೆನ್ನಾಗಿದೆ. ಸೊ ಬಂದು ಇವತ್ತು ಟೇಸ್ಟ್ ಮಾಡಿ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೂ ನಮ್ಮ ಫ್ರೆಂಡ್ಸು ಇದ್ದರೆ ಎಲ್ಲರಿಗೂ ಹೇಳ್ತಿರ್ತೀವಿ.
ಒಟ್ಟಿನಲ್ಲಿ ಈ ಮಲ್ನಾಡ್ ಸ್ಪೆಷಲ್ 99 dosa ಇದೆಯಲ್ಲ, ಅದ್ಭುತವಾಗಿತ್ತು. ನಾನೆಲ್ಲ ಟೇಸ್ಟ್ ಮಾಡಿದ್ದು, ಎಲ್ಲ ಫುಲ್ ಖಾಲಿ ಮಾಡಿಬಿಟ್ಟೆ ತಿಂದು, ತುಂಬ ಚೆನ್ನಾಗಿತ್ತು. ಟೈಮಿಂಗ್ಸ್ ಕೇಳಿರಲಿಲ್ಲ ಅವ್ರನ್ನ, ಇಲ್ಲಿ ಹಾಕಿದ್ದಾರೆ. ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂಡ ಇಲ್ಲಿ ದೋಸೆ ಸಿಗುತ್ತೆ ನಿಮಗೆ ಪ್ರತಿದಿನ. ಇಲ್ಲಿ ಸೋಮವಾರದಿಂದ ಹಿಡಿದು ಶನಿವಾರ, ಭಾನುವಾರ ಒಟ್ಟು ವಾರದ 7 ದಿನಗಳು ಕೂಡ ಇಲ್ಲಿ ನಿಮಗೆ ದೋಸೆ ಸಿಗುತ್ತೆ. ತುಮಕೂರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬಂದು ಒಂದ್ಸಲಿ ಇಲ್ಲಿ ಭೇಟಿ ಕೊಟ್ಟು ನೀವು ಇಲ್ಲಿ ಟೇಸ್ಟ್ ಮಾಡಿ ಹೋದರೆ ಮತ್ತೆ ನೀವು ಇಲ್ಲಿ ಮತ್ತೆ ಮತ್ತೆ ಬರ್ತೀರಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿನ ದೋಸೆ. ಒಟ್ಟು 99 ವಿಧದ ದೋಸೆಗಳನ್ನು ಇಲ್ಲಿ ಮಾಡ್ತಾರೆ. ನೀವು ಬನ್ನಿ, ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ನಾನು ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.